ಏ ಬ್ರೋ ಬ್ರೋ ನಾವು ನಂಜನಗೂಡು ತಾಲೂಕು ಅಲ್ರೆ ಗ್ರಾಮದಿಂದ ಬಂದ್ವಿ. ಪುಣ್ಯಕೋಟಿ ರಾಯಬಾರಿ ಕಿಚ್ಚ ಸೇನೆ ಸಮಿತಿ ಸತತವಾಗಿ ಮೂರು ವರ್ಷಗಳಿಂದ ಅನ್ನದಾನ ಆಗ್ಬಿಡು, ಅನಾಥಾಶ್ರಮಕ್ಕೆ ಬಟ್ಟೆ ಕೊಡೋದಾಗ್ಬಿಡು, ಎಲ್ಲಾನು ಅಣ್ಣನ ಸನ್ಮಾರ್ಗದಲ್ಲಿ ನಡ್ಸ್ಕೊಂಡು ಬರ್ತಿದ್ದೀವಿ. ನಾವು ನಂಜನಗೂಡು ತಾಲೂಕಿಂದ ಬಂದ್ವಿ. ರಾತ್ರಿ ಮೂರು ಗಂಟೆ ಹತ್ರ ಕಾಯ್ಕೊಂಡಿದ್ವಿ, ಬಾಸ್ ಯಾವಾಗ ಬರ್ತಾರೆ ಅಂತ. ನಮ್ಮ ತಂಡದ ಪರವಾಗಿ ಐವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು ಕಿಚ್ಚ ಬಾಸ್ಗೆ.
ಬಳ್ಳಾರಿ ಡಿಸ್ಟಿಕ್ಕಿಂದ ಬಂದಿದ್ದೀವಿ. ಬಳ್ಳಾರಿ ಡಿಸ್ಟಿಕ್ ಕಡೆಯಿಂದ ಅಭಿನಯ ಚಕ್ರ ಬಾಯ್ಸ್ ಅವರಿಗೆ ಐವತ್ತೊಂದನೇ ವರ್ಷದ ಹುಟ್ಟದ ಹಾರ್ದಿಕ ಶುಭಾಶಯಗಳು.
ಹಬ್ಬ ಕಿಚ್ಚನ ಬರ್ತಡೆ ಹಬ್ಬ. ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್. ಮ್ಯಾಕ್ಸ್ ತಿರ್ಸದ ಮೀಸೆ. ಏಯ್
Happy birthday Kichcha boss.
ಒಂದು ನಿಮಿಷ ಅಣ್ಣ, ಯಾವತ್ತಿದ್ರು ಮದಕರಿ ಮದಕರಿನೇ ಅಣ್ಣ. ಆಕೆ ಇಲ್ಲ ಅಣ್ಣ, ಮದಕರಿ ಮದಕರಿಣ, ಆ ಕ್ಯಾಸ್ಟು ಈ ಕ್ಯಾಸ್ಟು ಅಂತಲ್ಲ ಅಣ್ಣ, ಮದಕರಿ ಮದಕರಿನೇ. ಕಿಚ್ಚ ಬಾಸು ಕಿಚ್ಚ ಭಾಷೆ. ಈಗ ನಮ್ಗೆ ಏನು ಬೇಜಾರಾಗೈತೆ ಅಂದರೆ ಇನ್ನೂ ಬಂದಿಲ್ವಲ್ಲ, ಅದೊಂದು ಬೇಜಾರು. ಅದೊಂದು ಬಿಟ್ಟರೆ ಇನ್ನೇನಣ್ಣ, ಯಾವತ್ತಿದ್ರು ಅಣ್ಣ ಕಿಂಗೆ ಅಣ್ಣ ಬಾಸು. ಸಿ ಸುದೀಪ್ಗೆ ಕಿಚ್ಚ ಬಾಸ್ಗೆ.
ಸಾವಂದ್ರೆ ಭಯ ಪಡೋದಕ್ಕೆ ಹಲಾಯ್ ಟೋಪಿ ಹಾಕೊಂಡು ಗಲ್ಗಲ್ಲಿ ತಿರುವ ಕಂತ್ರಿ ಕಜ್ಜಿ ಗೂಂಡ ರೌಡಿ ಅನ್ಕೊಂಡ್ರೆ ನನ್ನನ್ನ ಮದಕರಿ ವೀರ ಮದಕರಿ ಜೈ ಕಿಚ್ಚ ಬಾಸ್.
ವೀರ ಮದಕರಿಗೆ ರಾಜ ವೀರ ಮದಕರಿಗೆ. ಇನ್ನು ಇನ್ನೊಂದು ಅಣ್ಣ ಬೇಜಾರು ಮಾಡ್ಕೊಬೇಡಿ, ಒಬ್ಬರು ಬಾವು ಬಾವ್ರಕ್ಕಾಗೋರೆ ನಮ್ಮ ಬಾಸು, ಇನ್ನೊಬ್ಬರು ಪುನೀತ್ ರಾಜ್ಕುಮಾರ್. ಅವ್ರ ಬಗ್ಗೆ ಮಾತಾಡಂಗೇ ಇಲ್ಲ. ಅವರು ನಮ್ಗೆ ಬೇಕಾದವರು, ತುಂಬ ಬೇಕಾದವರು, ಎಲ್ಲರಿಗೂ ಬೇಕಾದವರು. ಆದ್ರೂ ತುಂಬ ಹೆಚ್ಚು ಇಷ್ಟಪಡ್ತಾ ಇರೋದು ಈಗ ನಮ್ಮ ಇಲ್ಲಿ ನಮ್ಮ ಭಾಷೆ. ಅದು ಬಿಟ್ರೆ ಇನ್ಯಾರು ಇಲ್ಲ ಇಲ್ಲಿ ಕಿಚ್ಚ ಬಾಸ್ ಇಲ್ಲಿ.
ನನ್ನ ಬಾಸ್ಗೆ ನನ್ನ ಕಡೆಯಿಂದ ತುಂಬ ಹೃದಯದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರೀತಿಯಿಂದ ಬಂದ್ರೆ ಕಿಚ್ಚ, ಎದುರಾಕೊಂಡ್ರೆ ಹುಚ್ಚ, ತಿಳ್ಕೊಂಡ್ರಲ್ಲೋ ಬಚ್ಚ.
ಇಪ್ಪತ್ತು ಸೀಟ್ ಬಂದಿರೋದು ನಿನ್ನೆ ಐದು ಗಂಟೆಗೆ ನಂಜನಗೂಡು ತಾಲೂಕು ಕಪ್ಸಗೆ ಗ್ರಾಮದಿಂದ ಬಂದಿರೋದು ನಮ್ಮ ಬಾಸ್ ನೋಡೋಕ್ಕೆ. ವರ್ಷಕ್ಕೆ ಹಬ್ಬ ಅದು ಕಿಚ್ಚ ಸುದೀಪ್ನ ಹಬ್ಬ. ಕಿಚ್ಚ ಸುದೀಪ್ಗೆ ಹೌದು, ನಾವು ಮದಕರಿನೇ. ಹೌದು, Kichcha boss.
Happy birthday boss.
Happy
Happy birthday Kichcha boss. Happy birthday Kichcha boss.
Happy birthday, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕಿಚ್ಚ ಬಾಸ್. ಹೇಳಮ್ ಹೇಳಮ್ ಬಂಗಾರ.
ಕಿಚ್ಚ ನಾನೊಬ್ನ ಹುಚ್ಚ.
ವಿಶ್ ಮಾಡ. ಐವತ್ತೊಂದನೇ ಹಾ
ಐವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್.
ಶುಭಾಶಯಗಳು ಹಾ.
ಆಟಿಟ್ಯೂಡ್ಗೆ ಬಚ್ಚ, ಕಿಚ್ಚ ಸುದೀಪ್ ಎದುರು ಹಾಕೊಂಡ್ರೆ ಅವನ್ ಆಗ್ತೇನೆ ಹುಚ್ಚ, ತಿಳ್ಕೊಂಡ್ರಲ್ಲೋ
ತಮಿಳು ರಜನಿಕಾಂತ್ ನಮ್ಮ Kannada star super star Kichcha Sudeep ಅಣ್ಣನ್ಗೆ, ಕಿಚ್ಚ ಸುದೀಪ್ ಅಣ್ಣನ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.